HD Revanna ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇದ್ರೆ, ಮಗದೊಂದು ಕಡೆ ಜೈಲಿನ ಬಳಿ ಪೊಲೀಸರು ಪೊಲೀಸ್ ಬಂದೋಬಸ್ತನ್ನು ಹೆಚ್ಚಿಸಿದ್ದಾರೆ. ಬಹಳ ಮುಖ್ಯವಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ಜಾಮೀನು ಅರ್ಜಿಯ ವಿಚಾರಣೆಗೆ ಸಂಬಂಧಪಟ್ಟಂತೆ ಫಲಿತಾಂಶ ಅಥವಾ ಆದೇಶ ಕೋರ್ಟ್ನಿಂದ ಹೊರಗೆ ಬರುತ್ತೆ. ಯಾಕಂದ್ರೆ 12:15ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿತ್ತು. ಸದ್ಯ ನ್ಯಾಯಾಂಗ ಬಂಧನದಲ್ಲಿದ್ದಾರೆ HD Revanna. SIT ಪರ ವಾದ ಮಂಡಿಸಿದ್ದಾರೆ ಜೈನಾ ಕೊಥಾರಿ ಹಾಗೂ ಅಶೋಕ್ ನಾಯ್ಕ್. ರೇವಣ್ಣ ಪರ ವಾದ ಮಂಡಿಸ್ತಾರೆ CV Nagesh. ಈಗಾಗಲೇ ಜಾಮೀನಿಗೆ ಆಕ್ಷೇಪವನ್ನ SIT ಕೂಡ ಸಲ್ಲಿಸಿದೆ. ಈ ನಡುವೆ ವಾದ ಪ್ರತಿವಾದ ಒಂದು ಕಡೆ ನಡೀತಾ ಇದ್ರೆ, ಪರಪ್ಪನ ಅಗ್ರಹಾರ ಜೈಲು ಸುತ್ತಮುತ್ತ ಯಾವ ರೀತಿಯ ವಾತಾವರಣ ಇದೆ ಅಂದ್ರೆ ಬಂದೋಬಸ್ತ್ ಹೆಚ್ಚಿಸಲಾಗಿದೆ. ಜೈಲಿನ ಬಳಿ ಹೆಚ್ಚುವರಿಯಾಗಿ ಬ್ಯಾರಿಕೇಡ್ಗಳ ವ್ಯವಸ್ಥೆ ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಲಾಗಿದೆ. ಸುಮಾರು 30 ಮಂದಿಯ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜಿಸಲಾಗಿದೆ. ಜೈಲಿನ ಚೆಕ್ ಪೋಸ್ಟ್ ಬಳಿ ನಿಯೋಜನೆ ಮಾಡಲಾಗಿದೆ. ಜಾಮೀನು ಮಂಜೂರಾದ್ರೆ ರೇವಣ್ಣ ಆಪ್ತರು, ಜೆಡಿಎಸ್ ಕಾರ್ಯಕರ್ತರು ಬರುವಂತಹ ಸಾಧ್ಯತೆ ಇದೆ. ಮತ್ತೊಮ್ಮೆ ಜಾಮೀನು ಅಂತ ಹೇಳಿ ಏನಾದರೂ HD Revanna ಅವರಿಗೆ ಕೋರ್ಟ್ನಿಂದ ಲಭ್ಯವಾಯಿತು ಅಂದ್ರೆ ರೇವಣ್ಣ ಅವರನ್ನ ರಿಸೀವ್ ಮಾಡೋದಕ್ಕೆ ಅವರ ಆಪ್ತರು ಬರಬಹುದು, ರೇವಣ್ಣ ಅವರನ್ನ ಕರೆದುಕೊಂಡು ಹೋಗೋದಕ್ಕೆ ಜೆಡಿಎಸ್ ಕಾರ್ಯಕರ್ತರು ಬರಬಹುದು. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಬಂದೋಬಸ್ತನ್ನ ಹೆಚ್ಚಿಸಲಾಗಿದೆ. ಜೈಲಿನ ಬಳಿ ಹೆಚ್ಚುವರಿ ಬ್ಯಾರಿಕೇಡ್ಗಳ ವ್ಯವಸ್ಥೆ ಮಾಡಲಾಗಿದೆ. 30 ಮಂದಿಯ ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮವನ್ನ ಹೆಚ್ಚಿಸಲಾಗಿದೆ. ಸೊ ಈ ಪ್ರಕರಣ ಸದ್ಯ ಕೋರ್ಟ್ನಲ್ಲಿರೋದ್ರಿಂದಾಗಿ ವಿಶೇಷವಾಗಿ ಜೈಲುವಾಸಿಯಾಗಿರುವಂತಹ, ನ್ಯಾಯಾಂಗ ಬಂಧನದಲ್ಲಿರುವಂತಹ HD Revanna ಅವರು ಇವತ್ತಾದರೂ ಜಾಮೀನು ಸಿಗುತ್ತಾ ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ. ರೇವಣ್ಣ ಪರ ವಾದ ಮಂಡಿಸ್ತಾ ಇದ್ದಾರೆ ಹಿರಿಯ ವಕೀಲ ಆಗಿರುವಂತಹ CV Nagesh. ಇನ್ನು SIT ಪರ ವಾದ ಮಂಡಿಸ್ತಾ ಇರೋದು ಯಾರು? ಜೈನಾ ಕೊಥಾರಿ ಮತ್ತು ಅಶೋಕ್ ನಾಯಕ್. ಬಹಳ ಮುಖ್ಯವಾಗಿ ರೇವಣ್ಣ ಅವರಿಗೆ ಯಾಕೆ ಜಾಮೀನನ್ನು ಕೊಡಬಾರ್ದು, ಕೊಟ್ಟರೆ ಏನಾಗುತ್ತೆ, ಈ ನಿಟ್ಟಿನಲ್ಲಿ ಅಶೋಕ್ ನಾಯ್ಕ್ ಹಾಗೂ ಜೈನಾ ಕೊಥಾರಿ ವಾದವನ್ನ ಮಂಡಿಸಿದ್ದಾರೆ. ಅಂದ್ರೆ SIT ಆಕ್ಷೇಪಣೆಯನ್ನ ಕೋರ್ಟ್ ಕೂಡ ಆಲಿಸಿದೆ, ಇದನ್ನ ನಾವು ನೋಡಬೇಕಾಗತ್ತೆ. ಇನ್ನು ಸಂತ್ರಸ್ತೆಯಾಗಿರುವಂತಹ ಸಂತ್ರಸ್ತ ಹೆಣ್ಣು ಮಗಳ ಕಿಡ್ನಾಪ್ ಸಂಬಂಧ ಈ ಪ್ರಕರಣ ಎಲ್ಲಿ ದಾಖಲಾಗಿತ್ತು ಅಂತ ನೋಡೋದಾದ್ರೆ KR ನಗರ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಕೇಸ್ ಇದು. HD Revanna, Satish Babanna ವಿರುದ್ಧ ದಾಖಲಾಗಿರುವಂತಹ ಕಿಡ್ನಾಪ್ ಕೇಸ್ ಪ್ರಕರಣದಲ್ಲಿ ಮೊದಲನೇ ಆರೋಪಿ ಯಾರು? ಇದೇ HD Revanna.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.